ಚುನಾವಣಾ ಬಾಂಡ್ ಒಂದು ದೊಡ್ಡ ವಂಚನೆ. ಅದನ್ನ ಅಸಂವಿಧಾನಿಕ ಅಂತ ಹೇಳಿದ ಸುಪ್ರೀಂ ಕೋರ್ಟ್ ಆ ಯೋಜನೆಯನ್ನ ರದ್ದುಗೊಳಿಸಿದ್ದು ಆಯ್ತು. ಈಗ ನೋಡಿದ್ರೆ ಆ ವಂಚನೆಯ ಒಳಗೆ ಇನ್ನೂ ದೊಡ್ಡ ವಂಚನೆ ನಡೆದಿದೆ. ಆದ್ರೆ ಇದು ಬಯಲಿಗೆ ಬಂದಿರುವಂತಹ ಒಂದು ವಂಚನೆ ಮಾತ್ರ. ಇಂತಹ ಅದೆಷ್ಟು ಮೋಸಗಳು ನಡೆದಿರಬಹುದು, ಅದೆಷ್ಟು ಮಂದಿಗೆ ಅನ್ಯಾಯ ಆಗಿರಬಹುದು. ಹೇಳ್ಕೊಳ್ಳೋದಕ್ಕಾಗದೆ ನ್ಯಾಯ ಪಡೆಯಲು ಹೋರಾಡುವುದಕ್ಕೆ ಬಲ ಮತ್ತು ಧೈರ್ಯ ಇಲ್ಲದೆ ಅದೆಷ್ಟು ಜನ ಸುಮ್ಮನಿದ್ದಿರಬಹುದು. ಬಿಜೆಪಿ ಆರೆಸ್ಸೆಸ್ ಹೆಸರಿನಲ್ಲಿ, ಪ್ರಧಾನಿ ಕಚೇರಿಯ ಹೆಸರಲ್ಲಿ ಇಂತಹ ಅದೆಷ್ಟೋ ವಂಚನೆಗಳು ಕಳೆದ 2-3 ವರ್ಷಗಳಲ್ಲಿ ಬಯಲಿಗೆ ಬಂದಿವೆ. ಹಾಗಾದ್ರೆ ಅದೆಷ್ಟು ದೊಡ್ಡ ವಂಚನೆ ಜಾಲ ಆಗಿರಬಹುದು. ಅವರು ನಿಜವಾಗಿಯೂ ಆರೆಸ್ಸೆಸ್ ಹೆಸರಲ್ಲಿ ಮೋಸ ಮಾಡಿದ ಹೊರಗಿನವರೇ ಅಥವಾ ಆರ್ಎಸ್ಎಸ್ಗೆ ಗೊತ್ತಿದ್ದೇ ಇಂತಹ ಮಹಾ ಮೋಸಗಳು ನಡೀತಾ ಇವೆಯಾ? ಹೀಗೆ ಅದೆಷ್ಟು ದುಡ್ಡು ಕೈ ಬದಲಾಗಿರಬಹುದು, ಅದಕ್ಕಾಗಿ ಏನೇನ್ ಕೆಲಸಗಳನ್ನ ಮಾಡಿಕೊಟ್ಟಿರಬಹುದು. ಹೆಚ್ಚು ಸಮಯ ಆಗ್ಲಿಲ್ಲ, ಟಿಕೆಟ್ ನೀಡೋದಾಗಿ ಬಿಜೆಪಿ ಆರೆಸ್ಸೆಸ್ ಹೆಸರಲ್ಲಿ ಉದ್ಯಮಿಯಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನ ಪಡೆದು ವಂಚಿಸಿದಂತಹ ಪ್ರಕರಣ ಕರ್ನಾಟಕದಲ್ಲಿನೇ ನಡೆಯಿತು. ಆ ಪ್ರಕರಣದಲ್ಲಿ ಸಿಕ್ಕಾಕಿಕೊಂಡವರು ಅದೇ ಸಂಘಟನೆಗಳ ಜೊತೆಗೆ ತುಂಬಾ ಗುರುತಿಸಿಕೊಂಡವರೇ ಆಗಿದ್ರು. ಹಿಂದುತ್ವದ ಪ್ರಖರ ಭಾಷಣಕಾರ್ತಿ ಅದರಲ್ಲಿ ಸಿಕ್ಕಿಬಿದ್ಲು. ಇದ್ರ ಹಿಂದೆ ಇರುವಂತಹ ದೊಡ್ಡವರು ಯಾರಿಲ್ಲ ಅನ್ನೋದು ಬಹಿರಂಗ ಆಗ್ಲಿದೆ ಅಂತ ಆಕೆ ಹೇಳಿದ್ದು ಕೂಡ ಆಯ್ತು. ಆದ್ರೆ ಆ ದೊಡ್ಡವರ ಹೆಸರು ಕೊನೆಗೆ ಹೊರಬರ್ಲಿಲ್ಲ. ಅದೇ ರೀತಿ ನಕಲಿ ಪಿಎಂಒ ಅಧಿಕಾರಿಗಳು ಸಿಕ್ಕಿಬಿದ್ದಿರೋದು ಇದೆ. ಪ್ರಧಾನಮಂತ್ರಿ ಕಾರ್ಯಾಲಯದ ಹೆಚ್ಚುವರಿ ನಿರ್ದೇಶಕ ಅಂತ ಹೇಳ್ಕೊಂಡಿದ್ದ, Z+ ಭದ್ರತೆ, ಬುಲೆಟ್ ಪ್ರೂಫ್ SUV ಸೌಲಭ್ಯಗಳನ್ನ ಹೊಂದಿದ್ದ, ಯಾವಾಗ್ಲೂ ಪಂಚತಾರಾ ಹೋಟೆಲ್ಗಳಲ್ಲಿ ತಂಗುತ್ತಿದ್ದಂಥ ಗುಜರಾತಿನವನೇ ಆದಂತಹ ಕಿರಣ್ ಭಾಯ್ ಪಟೇಲ್ ಅನ್ನೋನ್ ಕೂಡ ಸಿಕ್ಕಿಬಿದ್ದ. ಈತ ಕಾಶ್ಮೀರಕ್ಕೆ ಭೇಟಿ ನೀಡಿ ಅಲ್ಲಿ ಪಿಎಂಒ ಹಿರಿಯ ಅಧಿಕಾರಿ ಅಂತ ಪೋಸ್ ಕೊಟ್ಟಿದ್ದು, ಅಧಿಕಾರಿಗಳ ಸಭೆ ನಡೆಸಿದ್ದು, ಸೇನಾಧಿಕಾರಿಗಳು ಮಾತ್ರ ಹೋಗುವಂತಹ ಸೂಕ್ಷ್ಮ ಗಡಿ ಪ್ರದೇಶಕ್ಕೆ ಹೋಗಿದ್ದು ಎಲ್ಲ ಆಗಿತ್ತು. ಎಲ್ಲ ಆದ್ಮೇಲೆ ಆತ ನಕಲಿ ಅನ್ನೋದು ಬಯಲಾಗಿತ್ತು. ಆತ ನಿಜಕ್ಕೂ ನಕಲಿನ? ಪಿಎಂಒ ಹಿರಿಯ ಅಧಿಕಾರಿ ಅಂತ ಸೂಕ್ಷ್ಮ ಪ್ರದೇಶ ಕಾಶ್ಮೀರದಲ್ಲಿ ಸರ್ಕಾರವನ್ನ ಮೋಸ ಮಾಡೋದಷ್ಟು ಸುಲಭನ? Z+ ಭದ್ರತೆ ಪಡೆಯೋದು ಕೇಂದ್ರ ಗೃಹ ಸಚಿವಾಲಯ ಹೇಳದೆ ಸಾಧ್ಯ ಆಗತ್ತಾ? ಪುಲ್ವಾಮಾ ಯೋಧರಿಗೆ ಹೋಗೋದಿಕ್ಕೆ ವಿಮಾನ ನೀಡಿದಂತಹ ಕೇಂದ್ರ ಗೃಹ ಸಚಿವಾಲಯದಿಂದ ಗುಜರಾತಿನ ಆ ಕಿರಣ್ ಭಾಯ್ ಪಟೇಲ್ Z+ ಭದ್ರತೆ ಅಷ್ಟು ಸುಲಭವಾಗಿ ಪಡೆಯುವಲ್ಲಿ ಹೇಗೆ ಯಶಸ್ವಿಯಾದ ಅಂತ ಯಾವ ಮಡಿಲ ಮೀಡಿಯಾಗಳು ಪ್ರಶ್ನೆ ಮಾಡಲಿಲ್ಲ. ಈಗ ಬಯಲಾಗಿರುವಂತಹ ಚುನಾವಣಾ ಬಾಂಡ್ ವಂಚನೆ ಪ್ರಕರಣದಲ್ಲೂ ಕೂಡ ಅದಕ್ಕೆ ಸಂಬಂಧಪಟ್ಟಿದ್ದಂತಹ ವ್ಯಕ್ತಿಗಳು ತಾವು RSSನವರು ಅಂತ ಹೇಳ್ಕೊಂಡಿದ್ದವರಾಗಿದ್ರು. ತಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಒಂದು ಸಹಾಯದ ಭರವಸೆ ಸಿಕ್ಕಿದ್ದ ಹಿನ್ನೆಲೆಯಲ್ಲಿ ಇಬ್ಬರು ವ್ಯಕ್ತಿಗಳಿಗೆ ಬಿಜೆಪಿಗಾಗಿ ಚುನಾವಣಾ ಬಾಂಡ್ ಖರೀದಿಸೋದಿಕ್ಕೆ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರೊಬ್ಬರು 2.5 ಕೋಟಿ ರೂಪಾಯಿ ನೀಡಿ ಮೋಸ ಹೋಗಿರುವಂತಹ ಪ್ರಕರಣ ಅದು. ಆ ಹಣಕ್ಕೆ ಪ್ರತಿಯಾಗಿ ಅವ್ರ ಮೊಮ್ಮಕ್ಕಳಿಗೆ ಅಮೆರಿಕದಲ್ಲಿ ಉದ್ಯೋಗ ದೊರಕಿಸಿಕೊಡುವಂತಹ ಭರವಸೆಯು ಆ ನ್ಯಾಯಾಧೀಶರಿಗೆ ಸಿಕ್ಕಿತ್ತು. ಆದ್ರೆ ಮೋಸ ಹೋಗಿದ್ದೇನೆ ಅಂತ ನ್ಯಾಯಾಧೀಶರಿಗೆ ಮನವರಿಕೆ ಆದಾಗ ತುಂಬಾ ತಡ ಆಗಿತ್ತು. ಅಷ್ಟು ದೊಡ್ಡ ಮೊತ್ತದ ಹಣ ಪಡೆದುಕೊಂಡು ಹೋದವರಿಂದ ನ್ಯಾಯಾಧೀಶರ ಕುಟುಂಬಕ್ಕೆ ಯಾವ ಸಹಾಯನೂ ಆಗ್ಲಿಲ್ಲ.
ತಮ್ಮ ಹಣವನ್ನ ಹೇಗಾದ್ರೂ ಮಾಡಿ ಮರಳಿ ಪಡೆಯುವಂತಹ ಭರವಸೆಯು ಈಗ ಆ ಮಾಜಿ ನ್ಯಾಯಾಧೀಶರಲ್ಲಿ ಉಳಿದಿಲ್ಲ. ಹಣ ಪಡೆಯುವಾಗ ಮತ್ತು ಅಮೆರಿಕದಲ್ಲಿ ಆ ಮಾಜಿ ನ್ಯಾಯಾಧೀಶರ ಮೊಮ್ಮಕ್ಕಳಿಗೆ ಉದ್ಯೋಗ ಕೊಡಿಸುವಂತ ಭರವಸೆ ಕೊಡುವಾಗ ಆ ಇಬ್ಬರು ವ್ಯಕ್ತಿಗಳು ತಾವು RSSಗೆ ಸೇರಿದವರು ಅಂತ ಹೇಳ್ಕೊಂಡಿದ್ರು. ಅವರಲ್ಲೊಬ್ಬ ತಮ್ಮ ಅಳಿಯನಿಗೆ ಪರಿಚಯವಿದ್ದುದ್ರ ಬಗ್ಗೆಯೂ ಕೂಡ ಆ ಮಾಜಿ ನ್ಯಾಯಾಧೀಶರು ಹೇಳ್ಕೊಂಡಿದ್ದಾರೆ. ಅವರಿಬ್ಬರ ಮಾತನ್ನ ನಂಬಿ ಹಣ ಕೊಟ್ಟಿದ್ದ ಆಂಧ್ರ ಪ್ರದೇಶ ಹೈಕೋರ್ಟ್ ಮತ್ತು ಇನ್ನೊಂದು ಹೈಕೋರ್ಟ್ನಲ್ಲಿ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿದಂತಹ ನಿವೃತ್ತ ನ್ಯಾಯಾಧೀಶರಿಗೆ ಮಾತ್ರ ದೊಡ್ಡ ಮೋಸ ಆಗ್ಬಿಟ್ಟಿತ್ತು. ಆ ವ್ಯಕ್ತಿಗಳು ಬಿಜೆಪಿಗಾಗಿ ಚುನಾವಣಾ ಬಾಂಡ್ ಅನ್ನ ಖರೀದಿಸುತ್ತಾರೆ ಅಂತ ಭಾವಿಸಿದ್ದಲ್ಲದೆ ತಮ್ಮ ಮೊಮ್ಮಕ್ಕಳಿಗೆ ಅಮೆರಿಕಾದಲ್ಲಿ ಕೆಲಸ ಸಿಗ್ಲಿದೆ ಅಂತ ನಂಬಿ ಆ ಮಾಜಿ ನ್ಯಾಯಾಧೀಶರು ಮೋಸ ಹೋಗಿದ್ರು. The news minute ವರದಿಯ ಪ್ರಕಾರ ಆ ನ್ಯಾಯಾಧೀಶರು ಹಣ ಕೊಟ್ಟದ್ದು 2021ರಲ್ಲಿ. ಅವರಿಬ್ರು ಹೈದರಾಬಾದ್ನವರು. ಕೊಟ್ಟ ಹಣ ಮರಳಿ ಪಡೆಯೋದಿಕ್ಕೆ ಆ ಬಳಿಕ 2 ವರ್ಷಗಳಿಂದ ನ್ಯಾಯಾಧೀಶರು ಪ್ರಯತ್ನ ಪಡ್ತಾನೆ ಇದ್ದಾರೆ. ಆದ್ರೆ ಅದೆಲ್ಲವೂ ವ್ಯರ್ಥ ಪ್ರಯತ್ನ ಅನ್ನುವಂತಾಗಿದೆ. ನ್ಯಾಯಾಧೀಶರು ನೀಡಿದಂತಹ ಪೊಲೀಸ್ ದೂರಿನಲ್ಲಿ ಉಲ್ಲೇಖಿತ ವ್ಯಕ್ತಿಗಳಲ್ಲಿ ಒಬ್ಬನಿಗೆ ವಿಶ್ವ ಹಿಂದೂ ಕಾಂಗ್ರೆಸ್ನೊಂದಿಗೆ ಸಂಪರ್ಕ ಇರೋದು ಕೂಡ ಗೊತ್ತಾಗಿತ್ತು. ಈಗ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಯೋಜನೆಯನ್ನೇ ರದ್ದುಗೊಳಿಸಿದ ಮೇಲೆ ಆ ಇಬ್ಬರ ವಿರುದ್ಧ ನ್ಯಾಯಾಧೀಶರು ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಅವರಿಬ್ಬರ ಮಾತು ನಂಬಿದಂತಹ ನ್ಯಾಯಾಧೀಶರು ತಮ್ಮ ಹಾಗೂ ತಮ್ಮ ಪತ್ನಿಯ ಖಾತೆಯಿಂದ ಹಣವನ್ನ ತೆಗೆದು ಆ ಇಬ್ಬರಿಗೆ ನೀಡಿದ್ರು. ಅವರು ತಾವು ನೀಡಿದಂತ ಹಣ ಎಲ್ಲವೂ ಬಿಳಿ ಹಣವಾಗಿತ್ತು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಹಣ ಪಡೆದವರು ಕೊಟ್ಟಿದಂತ ಭರವಸೆಗಳು ಈಡೇರುವುದು ದೂರದ ಮಾತು ಅಂತ ಅನಿಸ್ಬಿಡ್ತು. ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಅವರಿಗೆ ಬಿಜೆಪಿಯಿಂದ ತಮಗೆ ವಂಚನೆ ಆಗಿದೆ ಅನ್ನುವಂಥ ಭಾವನೆ ಇಲ್ಲ, ಬಿಜೆಪಿ ಹೆಸರಲ್ಲಿ ಯಾರೋ ವಂಚನೆ ಮಾಡಿದ್ದಾರೆ ಅನ್ನೋದು ಅವರ ಆರೋಪ ಆಗಿದೆ. ಬಿಜೆಪಿ ಇಂತಹ ಕೆಲಸಗಳನ್ನ ಮಾಡುತ್ತೆ ಅಂತ ನನಗನ್ಸೋದಿಲ್ಲ. ಆ ಇಬ್ಬರು ವ್ಯಕ್ತಿಗಳು RSS ಹೆಸರನ್ನ ಬಳಸ್ಕೊಂಡಿದ್ದಾರೆ, ಆ ಸಂಘಟನೆ ಪ್ರಮುಖ ವ್ಯಕ್ತಿಗಳು ಅಂತ ತಮ್ಮನ್ನ ಬಿಂಬಿಸಿಕೊಂಡ್ರು ಮತ್ತು ಬಾಂಡ್ಗಳನ್ನ ಬಿಜೆಪಿಗಾಗಿ ಖರೀದಿ ಮಾಡೋದಾಗಿ ಹೇಳಿ ನನ್ನನ್ನ ವಂಚಿಸಿದ್ರು ಅಂತ ಅವ್ರು ಹೇಳಿರೋದು ವರದಿಯಲ್ಲಿದೆ. ಆರೋಪಿಗಳಲ್ಲಿ ಒಬ್ಬ ಪ್ರತಿಕ್ರಿಯಿಸಿರುವ ಪ್ರಕಾರ ಆತನ ವಿರುದ್ಧದ ಆರೋಪಗಳೆಲ್ಲ ಸುಳ್ಳು, ತನಗೆ RSS ಅಥವಾ ಬಿಜೆಪಿಯ ಜೊತೆಗೆ ಯಾವುದೇ ಸಂಬಂಧ ಇಲ್ಲ ಮತ್ತು ತಾನು ಯಾವುದೇ ಹಣವನ್ನ ತೆಗೆದುಕೊಂಡಿಲ್ಲ ಅಂತ ಆತ ಹೇಳಿದ್ದಾನೆ. ಆದ್ರೆ ಆ ಮಾಜಿ ನ್ಯಾಯಾಧೀಶರ ಪರಿಚಯ ತನಗಿರೋದನ್ನ ಮಾತ್ರ ಆತ ಒಪ್ಕೊಂಡಿದ್ದಾನೆ. ತಾನು RSSಗೆ ಸೇರಿಲ್ಲ ಅಂತ ಆತ ಹೇಳ್ಕೊಂಡಿದ್ರು. ಆತನ ಲಿಂಕ್ಡ್ ಇನ್ ಪ್ರೊಫೈಲ್ ಪ್ರಕಾರ ಆತ ವಿಶ್ವ ಹಿಂದೂ ಕಾಂಗ್ರೆಸ್ನ ಸಂಯೋಜಕ ಮತ್ತು RSSನೊಂದಿಗೆ ನಿಕಟವಾಗಿ ಕಾರ್ಯನಿರ್ವಹಿಸುವ ವಿಶ್ವ ಹಿಂದೂ ಆರ್ಥಿಕ ವೇದಿಕೆಗೂ ಸೇರಿದ್ದಾನೆ. ಆದ್ರೆ ಈ ಸುದ್ದಿ ನ್ಯೂಸ್ ಮಿನಿಟ್ ನಲ್ಲಿ ಬರ್ತಾ ಇದ್ದ ಹಾಗೇನೆ ನ್ಯಾಯಾಧೀಶರು ಪೊಲೀಸ್ ದೂರನ್ನ ವಾಪಸ್ ಪಡೆದಿದ್ದಾರೆ. ದೂರನ್ನ ಕ್ಲೋಸ್ ಮಾಡಲು ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ಅವರು ಪೊಲೀಸರನ್ನ ಕೇಳ್ಕೊಂಡಿದ್ದಾರೆ. ಇದು ನಿಜಕ್ಕೂ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂತಹ ವಿಚಾರ. ಹೈಕೋರ್ಟ್ನ ನ್ಯಾಯಾಧೀಶರಾಗಿದ್ದವರೊಬ್ಬರ ವಿಚಾರದಲ್ಲಿನೇ ಹೀಗಾಗತ್ತೆ ಅನ್ನೋದಾದ್ರೆ ಇನ್ನು ಉಳಿದವರ ಕಥೆ ಏನು? ವಂಚನೆ ಆಗಿದೆ ಅಂತ ಕೊಟ್ಟಿದಂತಹ ದೂರನ್ನ ಅವರು ವಾಪಸ್ ಪಡೆಯುವಂತಾಗಿದೆ ಅಂತ ಅನ್ನೋದಾದ್ರೆ ಅವರಿಂದ ಹಣ ಪಡೆದು ವಂಚಿಸಿದವರ ಹಿನ್ನೆಲೆ ಸಾಧಾರಣವಾದದೇನಲ್ಲ ಅಂತ ಸುಲಭವಾಗಿ ನಾವೆಲ್ಲ ಊಹೆ ಮಾಡ್ಕೊಳ್ಬಹುದು. ಇದು ಯಾರೋ ಕೆಲವು ವ್ಯಕ್ತಿಗಳು ಮಾಡಿದಂಥ ವಂಚನೆ ಮಾತ್ರನ? ದೇಶದ ಸರ್ಕಾರ ನಡೆಸುವಂತ ಪಕ್ಷವನ್ನ ನಿಯಂತ್ರಿಸುವ ಸಂಘಟನೆಗಳ ಹೆಸರಲ್ಲಿ ಯಾರಾದ್ರೂ ಅಷ್ಟು ಸುಲಭವಾಗಿ ಜನರನ್ನ ಮೋಸ ಮಾಡೋದಿಕ್ ಸಾಧ್ಯನಾ?
ಒಬ್ಬ ಹೈಕೋರ್ಟ್ ನ್ಯಾಯಾಧೀಶ ಆಗಿದ್ದವರು ಒಂದು ಸಂಘಟನೆಯ ಶಿಫಾರಸು ಇಲ್ಲದೆ ಯಾರೋ ಒಂದು ಕೇಳಿದ್ರೆ ಅವರನ್ನ ನಂಬಿ 2.5 ಕೋಟಿ ಕೊಟ್ಟು ಬಿಡ್ತಾರ? ಮೋದಿ ಸರ್ಕಾರ ಕೇಂದ್ರ ತನಿಖಾ ಸಂಸ್ಥೆಗಳನ್ನೇ ಬಳಸ್ಕೊಂಡು ಕಾರ್ಪೊರೇಟ್ ಕಂಪನಿಗಳಿಂದ ಬಿಜೆಪಿ ದುಡ್ಡು ಬಾಚ್ಕೊಂಡಿದೆ ಅನ್ನುವಂಥ ವರದಿಗಳು ಬಂದಂತಹ ಬೆನ್ನಿಗೇನೆ ಈ ಒಂದು ವರದಿ ಬಂದಿದೆ. ಸಿಬಿಐ, ಇಡಿ ಅಂತ ಸಂಸ್ಥೆಗಳು ಬೆನ್ನು ಬಿದ್ದ ಕೂಡಲೇ ಹಲವು ಕಂಪನಿಗಳು ಬಿಜೆಪಿಗೆ ಕೋಟಿ ಕೋಟಿ ದೇಣಿಗೆಯನ್ನು ಕೊಟ್ಟಿರುವಂತಹ ಮಾಹಿತಿ ಮೊನ್ನೆ ಬಯಲಾಗಿತ್ತು. ಅದಕ್ಕೂ ಮೊದಲು ಉತ್ತರ ಪ್ರದೇಶದಲ್ಲಿ ಬಿಜೆಪಿ ಹಾಗೂ ಆರ್ಎಸ್ಎಸ್ಗೆ ಆಪ್ತರು ಅಂತ ಹೇಳ್ಕೊಂಡವರು ಕೆಲಸ ಮಾಡಿಸಿ ಕೊಡ್ತೇನೆ ಅಂತ ಭಾರಿ ಹಣವನ್ನ ಪಡೆದು ಮತ್ತೆ ಕೈ ಕೊಟ್ಟಂತ ವರದಿನೂ ಬಂದಿತ್ತು. ಜಮ್ಮು ಕಾಶ್ಮೀರದಲ್ಲಿ ರಾಜ್ಯಪಾಲರಾಗಿದ್ದಾಗ ಅಂಬಾನಿಯ 2 ಫೈಲ್ಸ್ಗಳನ್ನ ಕ್ಲಿಯರ್ ಮಾಡೋದಿಕ್ಕೆ ಆರ್ಎಸ್ಎಸ್ ಹಿರಿಯ ಮುಖಂಡ ತನಗೆ 300 ಕೋಟಿ ರೂಪಾಯಿ ಲಂಚದ ಆಮಿಷವನ್ನ ಒಡ್ಡಿದ್ರು ಅಂತ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಅವರೇ ಆರೋಪ ಮಾಡಿದ್ರು. ಕೋಟಿ ಕೋಟಿ ದುಡ್ಡು ಮಾಡೋದಿಕ್ಕೆ ಇಂತಹದೊಂದು ವ್ಯವಸ್ಥಿತ ಜಾಲನೇ ಸಕ್ರಿಯವಾಗಿದೆಯಾ? ಇಂಥ ಹಲವು ಅನುಮಾನಗಳು ಮೂಡದೇ ಇರೋದಿಲ್ಲ. ಆಳುವವರ ಹೆಸರಲ್ಲಿ ಅಷ್ಟೇ ಪ್ರಭಾವಿಗಳಾಗಿರುವ ಬೇರೆಯವರು ಇದನ್ನೆಲ್ಲ ಮಾಡ್ತಾ ಇದ್ದಾರಾ? ಆಳುವವರಿಗೆ ಇದೆಲ್ಲ ಗೊತ್ತೇ ಇಲ್ವಾ? ಹಾಗಿದ್ರೆ ನಿಜವಾಗಿಯೂ ಬೇಲಿ ಎದ್ದು ಹೊಲ ಮೇಯ್ತಾ ಇದೆಯಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.